ಪಾಜೆಗುಡ್ಡೆ ಅನ್ನೋದು ಒಂದು ಕಾಲದಲ್ಲಿ ಭಾರಿ ಫೇಮಸ್ ಆಗಿತ್ತು ಬೇರೆ ರೀತಿಯಲ್ಲಿ. ಈ ಜಾಗನ ಎದುರ್ತಿದ್ರು.
ಒಂದು ಸರಿ ನಮ್ಮ ಅಂಗಡಿಯವರ ಮೇಲೆ ಹಲ್ಲೆ ಕೂಡ ಬಂದಿದ್ದಾರೆ, ಏನು ಮಾಡ್ತೀಯ ಅಂತ ಹೇಳಿ.
ಪಾಜೆಗುಡ್ಡೆ ಅನ್ನೋದು ಡಸ್ಟ್ಬಿನ್ ಆಗಿದೆ.
ಸ್ಥಳೀಯ ಮೆಂಬರ್ ಹತ್ರ ಗಮನ ಬಂದಿದೆ, ಬೋರ್ಡ್ ಎಲ್ಲ ಹಾಕಬೇಕು ಅಂತ. ಅವರು ಇನ್ನೂ ಅಳವಡಿಸಿಲ್ಲ ಬೋರ್ಡ್ ಎಲ್ಲ.
ನಾವು ಯಾಕೆ ಕಸ ಬಿಸಾಡ್ತೀರಿ ಅಂತ ಕೇಳುವ ಹಾಗೂ ಇಲ್ಲ. ಇಂಥವರೇ ಬರ್ತಾರೆ. ತುಂಬ ವಿದ್ಯಾವಂತರೇ ತುಂಬ ನಮ್ಮ ಹತ್ರ ಜಗಳ ಮಾಡಿ ಹೋದವರು ಇದ್ದಾರೆ.
ಯಾರೋ ಬಂದು ಕಸ ಹಾಕಿದ್ರು, ಯಾರೋ ಬಂದು ಕಸ ಹಾಕ್ತಾರೆ, ಇದೆಲ್ಲದಕ್ಕಿಂತ ಮೊದಲಾಗಿ ನಾನು ಕಸ ಹಾಕೋದು ಬಾರ್ದು.
CCTV ನಾವು ಅಳವಡಿಸಿದೆ ಅಂತ ಇದೆ, ಜೊತೆಗೆ ಇಳಿದುಕೊಟ್ಟವರಿಗೆ 500 ರೂಪಾಯಿ ಅಂತ. CCTV ಇಟ್ಟ ಮೇಲೆ ಇಳಿದುಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ನನ್ಗೆ ಕಾಣುತ್ತೆ.
ನಾವೆಲ್ಲ ಒಟ್ಟಾಗಿ ಯಾರು ಹಾಕ್ತಾರೆ? 4 ದಿನ ಬೆನ್ನಿಡಿವ ಯಾಕೆ ಹಾಕ್ತಾನೆ? ಯಾಕಾಗಿ ಅಲ್ಲಿ ಕಸ ಹಾಕ್ತಾ ಇದ್ದಾನೆ ಅಂದ್ರೆ ಕಸ ಇರೋದ್ರಿಂದ ಕಸ ಹಾಕ್ತಾ ಇದ್ದಾನೆ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸ್ವಚ್ಛತೆ ಎಲ್ಲೆಡೆ ಕೇಳಿ ಬರುತ್ತಿರುವಂತಹ ಮಾತು. ಸ್ವಚ್ಛತೆ, ಪರಿಸರ ಕಾಳಜಿಯ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ವ್ಯಾಪಕವಾಗಿ ಅಭಿಯಾನ, ಅರಿವು ಮೂಡಿಸುವ ಕಾರ್ಯಕ್ರಮ, ಮಾಹಿತಿ ಕಾರ್ಯಾಗಾರಗಳನ್ನು ಸರ್ಕಾರ, ಸಂಘ ಸಂಸ್ಥೆಗಳು ನಡೆಸುತ್ತಲೇ ಬರುತ್ತಿದೆ. ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಕಳೆದ 5 ವರ್ಷಗಳಿಂದ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡವು ನಿರಂತರವಾಗಿ ಶ್ರಮಿಸುತ್ತಿದೆ. ತಂಡದ ಕಾರ್ಯಕ್ಕೆ ಸಾರ್ವಜನಿಕರು ದೊಡ್ಡ ಪ್ರಮಾಣದಲ್ಲಿ ಸಾಥ್ ನೀಡಿದ್ದಾರೆ. ಆದರೂ ಕೂಡ ಕಾರ್ಕಳದ ಕೆಲ ಪ್ರದೇಶಗಳಲ್ಲಿ ಕಸ, ತ್ಯಾಜ್ಯ, ಅನಧಿಕೃತ ಫ್ಲೆಕ್ಸ್ಗಳು ರಾರಾಜಿಸುತ್ತಿರುವುದು ವಿಷಾದನೀಯ. ಸ್ವಚ್ಛ ಕಾರ್ಕಳ ಪರಿಕಲ್ಪನೆ ಸಾಕಾರಗೊಳಿಸುವ ಕಾರ್ಯವಾಗಬೇಕಿದೆ. ಈ ನಿಟ್ಟಿನಲ್ಲಿ News Karkala ಮತ್ತು ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡವು ಜಂಟಿಯಾಗಿ ಸ್ವಚ್ಛ ಕಾರ್ಕಳ ಅಭಿಯಾನದಡಿ ಪಂಚಾಯತ್ ರೌಂಡ್ಅಪ್ ಎಂಬ ವಿನೂತನ ಅಭಿಯಾನಕ್ಕೆ ಮುಂದಾಗಿದೆ. ಕಾರ್ಕಳ ನಗರ ಭಾಗ ಮಾತ್ರವಲ್ಲದೆ ಪ್ರತಿ ಪಂಚಾಯತ್ ವ್ಯಾಪ್ತಿಗೆ ತೆರಳಿ ಅಲ್ಲಿರುವ ಕಸ ಇರುವಂತಹ ಪ್ರದೇಶವನ್ನು ಬ್ಲ್ಯಾಕ್ ಸ್ಪಾಟ್ ಎಂಬುದಾಗಿ ಗುರುತಿಸಿ ವರದಿಯನ್ನು ಪ್ರಸಾರ ಮಾಡಲಿದ್ದೇವೆ. ಸಂಬಂಧಪಟ್ಟವರ ಗಮನ ಸೆಳೆಯಲಿದ್ದೇವೆ. ಸ್ಥಳೀಯ ಮುಖಂಡರು, ಅಧಿಕಾರಿಗಳ ಅಭಿಪ್ರಾಯ ಪಡೆಯಲಿದ್ದೇವೆ. ಅಭಿಯಾನದ ಪ್ರಥಮವಾಗಿ News Karkala ತಂಡ ಮತ್ತು ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡವು ನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಂದಿದ್ದೇವೆ. ನಲ್ಲೂರು ಗ್ರಾಮ ಕಾರ್ಕಳ ತಾಲೂಕಿನಿಂದ ಬಜಗೋಳಿ ಕಡೆ ಸಾಗಿದಾಗ 16 ಕಿಲೋಮೀಟರ್ ದೂರದಲ್ಲಿದೆ. ನಲ್ಲೂರು ಒಂದು ಭಾಗದಲ್ಲಿ ಪೇರಲ್ಕೆಯಿಂದ ಕಲತ್ರಪಾದೆಯವರೆಗೆ, ಇನ್ನೊಂದು ಭಾಗದಲ್ಲಿ ಹುಕ್ರಟ್ಟೆಯಿಂದ ರೆಂಜಾಳದವರೆಗೆ ಆವರಿಸಿದೆ.
ರಾಜ್ಯದಲ್ಲೇ ಪ್ರಸಿದ್ಧಿ ಪಡೆದ ಜೈನ ತೀರ್ಥಕ್ಷೇತ್ರಗಳಲ್ಲಿ ನಲ್ಲೂರು ಗ್ರಾಮವು ಒಂದು. ಅತಿಶಯ ಶ್ರೀ ಕ್ಷೇತ್ರ ಬಸದಿ, ಚೆಂಡೆ ಬಸದಿ, ಪರಪ್ಪಾಡಿ ಮಹಾಲಿಂಗೇಶ್ವರ ದೇವಸ್ಥಾನ, ಕೊಡಮಣಿತಾಯ ದೇವಸ್ಥಾನ, ಪಾಜಗುಡ್ಡೆ ಸತ್ಯಸಾರಮಣಿ ದೇವಸ್ಥಾನ ಸೇರಿದಂತೆ ಅನೇಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಒಳಗೊಂಡಿದೆ. ಪ್ರವಾಸೋದ್ಯಮ ಸ್ಥಳವಾಗಿಯೂ ಗುರುತಿಸಿಕೊಂಡಿರುವ ನಲ್ಲೂರಿನಲ್ಲಿ ಹರಿಯಪ್ಪನ ಕೆರೆ, ಸಾಲುಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನವಿದೆ. 2011ರ ಜನಗಣತಿಯ ಪ್ರಕಾರ ನಲ್ಲೂರಿನಲ್ಲಿ 5829 ಜನಸಂಖ್ಯೆ ಹಾಗೂ 76.05% ಸಾಕ್ಷರತಾ ಪ್ರಮಾಣವಿದೆ. ನಲ್ಲೂರಿನ ಪಾಜೆಗುಡ್ಡೆ ಪ್ರದೇಶವು ಕಸದ ರಾಶಿಯಿಂದ ತುಂಬಿದ್ದು ಬ್ಲ್ಯಾಕ್ ಸ್ಪಾಟ್ ಆಗಿದೆ. ದಟ್ಟ ಕಾನನದ ನಡುವೆ ಸ್ವಚ್ಛ ಗಾಳಿ ದೊರೆಯುವಲ್ಲಿ ಪ್ಲಾಸ್ಟಿಕ್, ಕಸ, ಹೋಟೆಲ್ ವೇಸ್ಟೇಜ್ಗಳು, ಕೊಳೆತ ಆಹಾರಗಳ ದುರ್ವಾಸನೆ ದೊರೆಯುತ್ತಿದೆ. ಈ ಭಾಗದಲ್ಲಿ ಸಾಗುವ ಯಾತ್ರಿಕರು, ಅಂಗಡಿ ವ್ಯಾಪಾರಸ್ಥರು ಜೊತೆಗೆ ಸ್ಥಳೀಯರು ಕೂಡ ಕಸವನ್ನು ಇಲ್ಲಿ ತಂದು ಬಿಸಾಡುತ್ತಾರೆ. ಪರಿಣಾಮವಾಗಿ ಪಾಜೆಗುಡ್ಡೆ ಪರಿಸರದ ಸೌಂದರ್ಯ ಕೆಡುವುದಲ್ಲದೆ ಸುತ್ತಲಿನ ಕೃಷಿ ಭೂಮಿ, ಸ್ಥಳೀಯ ಜನತೆಯ ಆರೋಗ್ಯ ಹದಗೆಡುತ್ತಿದೆ. ಆದರೂ ಜನತೆ ಜಾಗೃತಿಗೊಳ್ಳದಿರುವುದು ಖೇದಕರ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಗಣೇಶ್ ನಲ್ಲೂರ್ ಅಂತ.
ಓಕೆ, ನೀವು ಇದು ಪಾಜೆಗುಡ್ಡ ಸಮೀಪವಾ?
ಹೌದು, ನಂದು ಇಲ್ಲೇ ಮನೆ, ಇದೇ ರೂಟಲ್ಲಿ ಹೋಗಬೇಕು ಪಾಜೆಗುಡ್ಡೆ. ಈ ಪಾಜೆಗುಡ್ಡೆ ಅನ್ನೋದು ಒಂದು ಕಾಲದಲ್ಲಿ ಭಾರಿ ಫೇಮಸ್ ಆಗಿತ್ತು ಬೇರೆ ರೀತಿಯಲ್ಲಿ. ಈ ಜಾಗನೂ ಎದುರ್ತಿದ್ರು. ಈಗ ಇದೊಂದು ಪಾಜೆಗುಡ್ಡೆ ಅನ್ನೋದು ಡಸ್ಟ್ಬಿನ್ ಆಗಿದೆ. ಟೂರಿಸ್ಟ್ನವರಿಗೂ ಡಸ್ಟ್ಬಿನ್ ಆಗಿದೆ, ಲೋಕಲ್ನವರಿಗೆ ಡಸ್ಟ್ಬಿನ್ ಆಗಿದೆ. ನಾವು ಟೂರಿಸ್ಟಿಗಿಂತ ದೂರುದಕ್ಕಿಂತ ಸೊ ಅವರು ಕೂಡ ಇದರಲ್ಲಿ ಪಾತ್ರ ಇದ್ದರೆ ಅದಕ್ಕೆ ಅದರ ಜವಾಬ್ದಾರಿ ಜೊತೆಗೆ ನಾವು ಲೋಕಲ್ನವರು ಕೂಡ ಈ ಥರ ಜವಾಬ್ದಾರಿ ತಗೋಬೇಕು.
ಅಂದ್ರೆ ನೀವೇ ಹೇಳುದು ಇಲ್ಲಿರುವಂತಹ ಕಸಗಳೆಲ್ಲ ಟೂರಿಸ್ಟ್ಗಿಂತ ಜಾಸ್ತಿ ಇಲ್ಲಿನ ಜನ ಹಾಕ್ತಾರಂತನಾ?
ಖಂಡಿತವಾಗಿ. ಇಲ್ಲಿಂದ ಟೂರಿಸ್ಟ್ನವರಿಗೆ ಹತ್ತು ಸ್ವಲ್ಪ ಜನ ಇಲ್ಲಿ ನಿಂತು ವೇಸ್ಟ್ ಬಿಸಾಡ್ಬೋದು ಹೊರತು ಜಾಸ್ತಿ ಇಲ್ಲಿ ನೋಡಿದರೆ ಕಸ ಇರೋದು ಬಿಯರ್ ಬಾಟ್ಲು ಅಥವಾ ಕಬ್ಬಿನದ್ದು ಈ ಥರ ಎಲ್ಲ ಇರುವಂಥದ್ದು ಜಾಸ್ತಿ ಲೋಕಲ್ನವರು ಗೊತ್ತಿದ್ದವರು ಇಲ್ಲಿ ತಂದು ಹಾಕ್ತಾರೆ. ಸೊ ನಮ್ಮ ಪರಿಸರವನ್ನು ನಾವೇ ಸ್ವಚ್ಛವಾಗಿಡದಿದ್ದರೆ ನಾವು ಲೋಕಲ್ನ ಇದು ಟೂರಿಸ್ಟ್ನವರಿಗೆ ದೂರಿ ಏನು ಪ್ರಯೋಜನ ಇಲ್ಲ. ನಮ್ಮ ಪರಿಸರವನ್ನು ಮೊದಲು ನಾವು ಕಾಪಾಡಬೇಕು.
ಹೌದು, ನೀವು ಹೇಳಿದ್ರಿ ಸರ್ ಲೋಕಲೇ ತಂದು ಹಾಕುದಂತ. ಈಗ ಟೂರಿಸ್ಟ್ ಆದ್ರೆ ಬಂದು ಹೋಗ್ತಾರೆ, ಅವ್ರಿಗೆ ನಮಗೆ ತಲುಪಲಿಕ್ಕೆ ಆಗಲ್ಲ ಅನ್ನುವಂಥ ಒಂದು ಮಾತಿದ್ರೆ ಲೋಕಲಿ ನಮಗೆ ಗೊತ್ತಿರ್ತದೆ ಇವರಂತ. ಸೊ ಅವರ ವಿರುದ್ಧ ಇಲ್ಲಿ ಪಂಚಾಯತ್ ಆಗಿರ್ಬೋದು ಅಥವಾ ಸ್ಥಳೀಯರಾಗಿರ್ಬೋದು ಏನು ಕ್ರಮ ಕೈಗೊಳ್ಳಿಲ್ವಾ?
ಪಂಚಾಯತಿ ಇಲ್ಲಿ ಹಲವು ಬಾರಿ ಒಂದು ಬ್ಯಾನರನ್ನು ಹಾಕಿತ್ತು. ಅಂದರೆ ನಾವು ಇಲ್ಲಿ ಈ ಥರ ಹಾಕಬಾರ್ದು, 500 ರೂಪಾಯಿ ನಾವು ದಂಡ ಹಾಕ್ತೇವೆ ಅಂತ ಒಂದು ಬ್ಯಾನರ್ ಕೂಡ ಹಾಕಿತ್ತು. ಜೊತೆಗೆ CCTV ನಾವು ಅಳವಡಿಸಿದೆ ಅಂತ ಇದೆ. ಜೊತೆಗೆ ಹಿಡಿದು ಕೊಟ್ಟವರಿಗೆ 500 ರೂಪಾಯಿ ಅಂತ. CCTV ಇಟ್ಟ ಮೇಲೆ ಹಿಡಿದುಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ನನ್ಗೆ ಕಾಣುತ್ತೆ. ಮತ್ತು ಅಂಥ CCTV ನಾವು ಇಲ್ಲಿ ಡೈಲಿ ಓಡಾಡುವವರು ಆಗಿರುವುದರಿಂದ ನಾವು ಇಷ್ಟು ತನಕ ಪಂಚಾಯತ್ ಕಡೆಯಿಂದ ಯಾವ CCTVಯನ್ನು ಕಂಡಿಲ್ಲ.
ಅಂದ್ರೆ ನೀವ್ ಹೇಳುದು ಪಂಚಾಯತ್ನವರು ಕೂಡ ಬರೀ ಮಾತಿಗೆ ಹೇಳ್ತಿದ್ದಾರೆ, ಇನ್ನೂ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲಿ ನಿಜವಾಗಿ ಒಂದು CCTV ಹಾಕಿ ಯಾರು ಕಸ ಬಿಸಾಡ್ತಾರೆ ಅಂಥವರಿಗೆ ಒಂದೆರಡು ಸಲ ಆ್ಯಕ್ಷನ್ ತಗೊಂಡ್ರೆ ಈ ಒಂದು ಸಮಸ್ಯೆ ಒಂದು 50% ಸುಧಾರಿಸ್ಬೋದು ಅನ್ನೋದು ನನ್ನ ಅನಿಸಿಕೆ.
ಸರ್, ನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯ ಪರಿಕಲ್ಪನೆ ಯಾವ ರೀತಿ ಇದೆ?
ನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಅಂತ ಹೇಳಿದರೆ, ಸ್ವಚ್ಛತೆಯಲ್ಲಿ ಕೆಲಸ ಮಾಡ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರೆಲ್ಲ ಸೇರಿ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಹೆಚ್ಚಿನ ಸ್ವಚ್ಛತೆ ಅಗತ್ಯ ಇದೆ.
ಓಕೆ ಸರ್, ನೀವು ಹೇಳಿದ್ರೆ ಸ್ವಚ್ಛತೆ ಮಾಡ್ತಾ ಇದ್ದಾರಂತ. ಆದರೂ ನಲ್ಲೂರಿಗೆ ಬರುವಾಗ ರಸ್ತೆ ಇಕ್ಕೆಲೆಗಳಲ್ಲಿ ಮೇನ್ಲಿ ಪಾಜೆಗುಡ್ಡೆ ಸಮೀಪ ಒಂದು ಕಸದ ದೊಡ್ಡಿ ಅಂತಲೇ ಹೇಳ್ಬೋದು, ಆ ರೀತಿಯ ವ್ಯವಸ್ಥೆ ಇದೆ. ಈ ಬಗ್ಗೆ ಏನು ಹೇಳ್ತೀರಾ ನೀವು?
ಅದು ನಲ್ಲೂರು ಗ್ರಾಮ ಪಂಚಾಯತಿ ಊರಿನವರು ಹಾಕುವುದಲ್ಲ, ಟೂರಿಸ್ಟ್ನವರು ಕಸ ಹಾಕಿ ಹೋಗುದು. ಆ ಕಸ ಹಾಕುವುದು ಸಹಜ. ಅದಕ್ಕೆ ನಲ್ಲೂರು ಗ್ರಾಮ ಪಂಚಾಯತಿಯವರು ಏನಾದರೂ ಡಸ್ಟ್ಬಿನ್ನ ಅಲ್ಲ CC ಕ್ಯಾಮ್ರಾನ ಹಾಕಿ ಏನಾದರೂ ಒಂದು ವ್ಯವಸ್ಥೆ ಮಾಡಿದರೆ ಒಳ್ಳೆಯದಿತ್ತು.
ಓಕೆ, ಒಳ್ಳೇದಿತ್ತು. ಈ ಬಗ್ಗೆ ನೀವು ಪಂಚಾಯತಿಗೆ ಏನಾದರೂ ಈ ಮೊದಲು ಹೇಳಿದ್ರೆ ಈ ರೀತಿ ಒಂದು ವ್ಯವಸ್ಥೆ ಮಾಡಿ ಅಂತ?
ಪಂಚಾಯತಿ ಸ್ಥಳೀಯ ಮೆಂಬರ್ ಹತ್ರ ಗಮನ ಬಂದಿದೆ, ಬೋರ್ಡ್ ಎಲ್ಲ ಹಾಕಬೇಕು ಅಂತ. ಅವರು ಇನ್ನೂ ಅವಲಡಿಸಿಲ್ಲ, ಬೋರ್ಡ್ ಎಲ್ಲ ಮಾಡ್ತೇನೆ ಅಂತ ಹೇಳ್ತಾರೆ, ಹೇಳಲಿಲ್ಲ, ಮಾಡಲಿಲ್ಲ.
ಇನ್ನಾದರೂ ಮಾಡ್ಬೋದಂತ ಏನಾದರೂ?
ಮಾಡ್ಬೋದು. ಈಗಿನ ಅಧ್ಯಕ್ಷರು ಒಳ್ಳೆಯವರಿದ್ದಾರೆ, ಮಾಡುವ ನಿರೀಕ್ಷೆಯಲ್ಲಿದ್ದೀವಿ.
ಇದೇ ಪರಿಸರದಲ್ಲಿ ಸ್ವಚ್ಛ ಬ್ರಿಗೇಡ್ ತಂಡ 2021ರ ಏಪ್ರಿಲ್ 11ರಂದು 200 ಸ್ವಯಂ ಸೇವಕರೊಂದಿಗೆ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದು, 6 ಟ್ರಕ್ ಕಸ ಸಂಗ್ರಹಿಸಿ ವಿಲೇವಾರಿ ಮಾಡಿತ್ತು. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
KP Dharanendra ಅಂತೇಳಿ.
ಓಕೆ ಸರ್, ನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಅನ್ನುವಂಥ ಒಂದು ವಿಷಯದ ಬಗ್ಗೆ ಹೇಳುವುದಾದ್ರೆ ಏನು ಹೇಳ್ತೀರಾ?
ಸ್ವಚ್ಛತೆ ಬಗ್ಗೆ ಹೇಳುವುದಂತಾದರೆ ಇಲ್ಲಿ ತುಂಬ ನಮ್ಮ ಪಾಜೆಗುಡ್ಡೆ ಈ ಪ್ರದೇಶದಲ್ಲಿ ಸ್ವಚ್ಛತೆ ಎಂಬುದು ಭಾಳ ಕ್ಷೀಣವಾಗಿದೆ. ಕಾರಣ ಇಲ್ಲಿ ಯಾತ್ರಿಕರು ತುಂಬ ಇಲ್ಲಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗುವವರು ಇರುವುದರಿಂದ ತುಂಬ ವಾಹನದಲ್ಲಿ ಹೋಗುವಾಗ ಅವರ ನೀರು ಕುಡಿದ ಬಾಟ್ಲಿಯನ್ನು ಮತ್ತು ಪ್ಲಾಸ್ಟಿಕ್ ತೊಟ್ಟೆಗಳನ್ನು ತುಂಬ ಎಸೀತಾ ಹೋಗ್ತಾ ಇರ್ತಾರೆ. ಅಲ್ಲದೆ ಇವರು ಈ ಕೋಳಿ ಫಾರ್ಮರು ಮತ್ತು ಹಂದಿ ಸಾಕಾಣಿಕೆಯವರು ಲೋಡು ಲೋಡು ಇಲ್ಲಿ ಸಾಕ್ತಾ ಇರ್ತದೆ. ಅದರ ಸತ್ತದ್ದನ್ನು ತಂದು ಇದೇ ಪಾಜೆಗುಡ್ಡೆಯಲ್ಲಿ ಬಿಸಾಡಿ ಹೋಗ್ತಾರೆ.
ಓಕೆ ಸರ್, ಅಂದರೆ ನಿಮಗೆ ಗೊತ್ತುಂಟು ಯಾತ್ರಿಕರು ಅಥವಾ ಏನು ವ್ಯಾಪಾರಸ್ಥರು ಬರುವಾಗ ಇಲ್ಲಿ ಡಂಪ್ ಮಾಡಿ ಹೋಗ್ತಾರಂತ. ಸೊ ಇಷ್ಟೆಲ್ಲ ಗೊತ್ತಿದ್ರು ಇಲ್ಲಿನ ಜನತೆ ಆಗಿರ್ಬೋದು, ಇಲ್ಲಿನ ಸ್ಥಳೀಯ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಏನು ಕ್ರಮ ಕೈಗೊಳ್ಳಿಲ್ವಾ?
ಇಲ್ಲಿಯ ನಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ಥರರೆಲ್ಲ ತುಂಬ ಒಂದು ದಿನ ಬಂದು ಸ್ವಚ್ಛತೆಯನ್ನು ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಸ್ಥಳೀಯರು ಕೂಡ ನಾವೆಲ್ಲ ಒಟ್ಟಾಗಿ ಗಾಂಧಿ ಜಯಂತಿ ದಿವಸ ಇಲ್ಲಿಯ ಸ್ವಚ್ಛತೆಯನ್ನು ಮಾಡೋದು, ಇಲ್ಲಿಂದ ಅಲ್ಲಿವರೆಗೆ ಬಾಟ್ಲಿಗಳನ್ನು ಪ್ಲಾಸ್ಟಿಕ್ ಎಲ್ಲವನ್ನು ಹೆಕ್ಕಿ ಅಲ್ಲದೆ ಇದನ್ನು ಸುತ್ತ ಕೆತ್ತಿ ಮಿಷನ್ನಲ್ಲಿ ಕೆತ್ತಿ ಕೂಡ ಸ್ವಚ್ಛ ಮಾಡುವುದುಂಟು. ಅಲ್ಲದೆ ಕಾರ್ಕಳದಿಂದ ನಮ್ಮ ಸ್ವಚ್ಛ ಬ್ರಿಗೇಡ್ ತಂಡದವರು ಕಳೆದ ಸಾರಿ ಒಂದು ಸಾರಿ ಬಂದು ಸಾಧಾರಣ 150-200 ಜನದ ಮೇಲ್ಪಟ್ಟು ಇಲ್ಲಿ ಬಂದು ಮಧ್ಯಾಹ್ನದವರೆಗೆ ಇಲ್ಲಿ ಶ್ರಮ ಮಾಡಿ ಎಲ್ಲ ಕಸವನ್ನು ಹೆಕ್ಕಿ ಸುಮಾರು 7ರಿಂದ 8 ಲೋಡು ಕಸ ಹೆಕ್ಕಿ ಕೊಟ್ಟಿದ್ದಾರೆ. ಅದನ್ನು ನಾವು ಅಲ್ಲಿ ಪಾಜೆಗುಡ್ಡೆ ಟರ್ನಲ್ಲಿ ಒಂದು ದೊಡ್ಡ ಗುಂಡಿ ಮಾಡಿ ಆ ಗುಂಡಿಯಲ್ಲೆಲ್ಲ ಹೂತಿಟ್ಟಿದ್ದೀವಿ. ಅಷ್ಟು ಲೋಡಿತ್ತು, ಅಷ್ಟು ಲೋಡು ಕಸ ಹೆಕ್ಕಿದ್ರೂ ಉಳಿದಿತ್ತು. ಅಷ್ಟು ಕಸ ಈ ಇದರಲ್ಲಿ ಇಲ್ಲೆಲ್ಲ ಇದಾಗ್ತಾ ಉಂಟು.
ಅದೇ ಸರ್, ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡ ಬಂದು ಮತ್ತೆ ಮತ್ತಿತರ ಸಂಘ ಸಂಸ್ಥೆಗಳ ಜೊತೆಯಾಗಿ ಒಂದು ದಿನ ಸ್ವಚ್ಛತಾ ಕಾರ್ಯ ಮಾಡಿದೆ ಅಂತ. ಸೊ ಒಂದು ದಿನ ಅಷ್ಟು ಕಷ್ಟಪಟ್ಟದ್ದು ಮರುದಿನ ಮತ್ತಾರೋ ಬಂದು ಇಲ್ಲಿ ಕಸ ಬಿಸಾಕ್ತಾರೆ ಅಂತ ಹೇಳಿದ್ರೆ ವ್ಯರ್ಥ ಆಯ್ತಲ್ಲ ಸರ್. ಈ ಬಗ್ಗೆ ಪಂಚಾಯತ್ನಲ್ಲಿ ಏನಾದರೂ ಕಾನೂನಿನ ನೆಲೆಯಲ್ಲಿ ಕ್ರಮ ಕೈಗೊಳ್ಳುವಂಥ ವ್ಯವಸ್ಥೆ ಏನಾದರೂ ಮಾಡಿದಾರಾ?
ತುಂಬ ಬೋರ್ಡನ್ನು ಹಾಕಿದ್ದಾರೆ, ಇಲ್ಲೆಲ್ಲ ಬೋರ್ಡ್ಗಳನ್ನು ಅಲ್ಲಲ್ಲಿ ಹಾಕಿಟ್ಟಿದ್ದಾರೆ, ನೀವು ಸ್ವಚ್ಛತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ ಅಂಥೇಳಿ, ನಿಮ್ಮ ಮೇಲೆ ದಂಡ ಕ್ರಮವನ್ನು ಕೈಗೊಳ್ಳುತ್ತೇವೆ ಮಾಡಿದಲ್ಲಿ ಅಂಥೇಳಿ, ತಪ್ಪಿಸ್ತತರ ಮೇಲೆ ಅಂತೆಲ್ಲ ಎಷ್ಟು ಹೇಳಿದರೂ ಜನರು ಅದೇ ಥರ, ಜನರು ಎಷ್ಟು ಹೇಳಿದರೂ ಅವರಿಗೆ ಅರ್ಥ ಆಗೋದಿಲ್ಲ ಯಾತ್ರಿಕರು. ಮತ್ತು ಒಂದು ಸರಿ ನಮ್ಮ ಅಂಗಡಿಯವರ ಮೇಲೆ ಹಲ್ಲೆ ಕೂಡ ಬಂದಿದ್ದಾರೆ, ಏನು ಮಾಡ್ತೀಯ ಅಂಥೇಳಿ. ಪಾಪ ಒಬ್ಬರೇ ಅವರ ಅಂಗಡಿಯಲ್ಲಿ ಇದ್ದರು, ಇವರೆಲ್ಲರೂ ಒಟ್ಟಾಗಿ ಹೆಂಗಸರು ಗಂಡಸರು ಎಲ್ಲ ಒಟ್ಟಾಗಿ ಅವ್ರ ಮೇಲೆ ಹಲ್ಲೆಗೆ ಯತ್ನ ಮಾಡಿದರು. ಪುಣ್ಯಕ್ಕೆ ಇಲ್ಲಿ ಹತ್ತಿರದಲ್ಲಿ ಕ್ರಿಕೆಟ್ ಆಡುವ ಯುವಕರು ಇದ್ದದ್ರಿಂದ ಅವತ್ತು ಬಚಾವಾದರು ಇವರು, ಇಲ್ಲದಿದ್ದರೆ ದೊಡ್ಡ ಗಲಾಟೆ ಆಗ್ತಿದೆ. ಇಂಥದ್ದೇ ನಾವು ಯಾಕೆ ಕಸ ಬಿಸಾಡ್ತೀನಿ ಅಂತ ಕೇಳುವ ಹಾಗೂ ಇಲ್ಲ, ಇಂಥವರೇ ಬರ್ತಾರೆ. ತುಂಬ ವಿದ್ಯಾವಂತರೇ ತುಂಬ ನಮ್ಮ ಹತ್ರ ಜಗಳ ಮಾಡಿ ಹೋದವರು ಇದ್ದಾರೆ.
ಓಕೆ ಸರ್, ಕೇಳಿದ್ರೆ ಹಲ್ಲೆ ಮಾಡುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ಪ್ರಕಾರ ಏನು ಮಾಡಿದ್ರೆ ಅವ್ರಿಗೆ ಬುದ್ಧಿ ಬರ್ತದೆ?
ಬಂದಿದೆ. ಇದರ ಬಗ್ಗೆ ಪಂಚಾಯಿತಿ ಆಗಲಿ ಜಿಲ್ಲಾ ಪಂಚಾಯಿತಿ ಅವರು ಕಠಿಣವಾದ ತೀರ್ಮಾನ ತಗೊಂಡು ಒಂದು CC ಕ್ಯಾಮರಾವನ್ನು ಹಾಕಿ ಅಥವಾ ಯಾರನ್ನಾದರೂ ಒಬ್ಬರನ್ನು ನೇಮಿಸಿ ಆ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕ್ರಮ, ಅವರನ್ನು ದಂಡ ವಸೂಲಂತೆ ಮಾಡಲೇಬೇಕು. ಆವಾಗ ಅವರಿಗೆ ಬುದ್ಧಿ ಬರ್ತದೆ. ಇಲ್ಲಿ ಅಲ್ಲಲ್ಲಿ ಈ ಕಸವನ್ನು ಹಾಕುವುದಕ್ಕೋಸ್ಕರ ಒಂದು ಟ್ಯಾಂಕ್ ಏನು ಮಾಡಿ ಇನ್ನೇನಾದರೂ ವಸ್ತುವನ್ನು ಇಟ್ಟು ನಿಮ್ಮ ಕಸವನ್ನು ನಿಂತಲ್ಲಿ ಹಾಕಿ ಇಡಿ ಅಂತೇಳಿ ಒಂದು ಬೋರ್ಡ್ ಹಾಕಿ ಅವರಿಗೆ ಮನದಟ್ಟಾಗುವಾಗ ಸ್ವಲ್ಪ ಏನಾದರೂ ಅರ್ಥ ಆಗುವಾಗ ಮಾಡಿ, ಅದಕ್ಕೆ ಅದರ ವಿರುದ್ಧವಾಗಿ ನಡೆದಾಗ ಅವರಿಗೆ ಕಾನೂನು ಕ್ರಮವನ್ನು ಕೈಗೊಂಡು ಅವರ ಹತ್ರ ದಂಡ ವಸೂಲಿ ಮಾಡಿದಾಗ ಅವರಿಗೆ ಒಂದು ಬುದ್ಧಿ ಬರ್ತದೆ ಅಂತ ನಮ್ಮ ಅನಿಸಿಕೆ.
ಪರಿಸರ ರಕ್ಷಣೆಯ ಕುರಿತು ನಲ್ಲೂರು ಪಂಚಾಯತ್ ಸಾಕಷ್ಟು ಕೆಲಸ ಮಾಡಿದ್ದಾಗಿಯೂ ಕೆಲ ಕಿಡಿಗೇಡಿಗಳಿಂದಾಗಿ ಸುಂದರ ಪರಿಸರಕ್ಕೆ ಕಳಂಕ ಅಂಟಿದೆ. ಆದ್ದರಿಂದ ಪಂಚಾಯತ್ ಕಸ ಹಾಕುವವರ ವಿರುದ್ಧ ಇನ್ನಷ್ಟು ಕಠಿಣ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಸ್ಥಳೀಯ ಜನತೆಯ ಆಗ್ರಹ. ಸಿಸಿಟಿವಿಯ ಅಳವಡಿಕೆಯೊಂದಿಗೆ ದಂಡದ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುತ್ತಾರೆ ಇಲ್ಲಿನ ಸುತ್ತಮುತ್ತಲಿನ ಜನತೆ. ವೀಕ್ಷಕರೇ, ನಲ್ಲೂರಿನಲ್ಲಿ ಒಂದೆಡೆ ಮೇನ್ಲಿ ಪಾಜೆಗುಡ್ಡೆಯಲ್ಲಿ ನಾವು ಕಸದ ದೊಡ್ಡಿಯನ್ನು ಕಂಡ್ರೆ, ಇದೇ ನಲ್ಲೂರಿನಲ್ಲಿ ಆ ಕಸಗಳ ಮಧ್ಯೆಯೂ ಒಂದು ಸುಂದರ ಪರಿಸರವನ್ನು ನಾವು ಕಾಣ್ಬೋದು. ರಾಜ್ಯಕ್ಕೆ ಮಾದರಿಯಾದಂಥ ಒಂದು ಶಾಲೆಯನ್ನು ನಾವು ಕಾಣ್ಬೋದು. ವೀಕ್ಷಕರೇ, ನಾವಿವಾಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಲ್ಲೂರಿನಲ್ಲಿದ್ದೇವೆ. ಬನ್ನಿ, ಇಲ್ಲಿನ ಮುಖ್ಯ ಶಿಕ್ಷಕರಾದಂಥ ನಾಗೇಶ್ ಇವರಲ್ಲಿ ಮಾತಾಡೋಣ. ನಮಸ್ತೆ ಸರ್. ಸರ್, ನಲ್ಲೂರಿನ ಪರಿಸರದ ಬಗ್ಗೆ, ನಲ್ಲೂರಿನ ಸ್ವಚ್ಛತೆಯ ಬಗ್ಗೆ, ಸ್ವಚ್ಛತೆಯ ಕುರಿತಾಗಿ ಜನ ಅಭಿಪ್ರಾಯ ಮತ್ತು ಮಕ್ಕಳಲ್ಲಿ ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಮೇಡಮ್, ಮೊದಲು ಹೇಳಲಿಕ್ಕಿರೋ ವಿಷಯ, ನಮ್ಮ ಊರಿನ ಹೆಸರು ನಲ್ಲೂರು ಅಂತೇಳಿ. ನಲ್ಲೂರು ಅನ್ನೋ ಹೆಸರು ಬರಲಿಕ್ಕೆ ನಾನು ಹಿರಿಯರ ಬಾಯಿ ಮಾತು ಕೇಳಿದ್ದೇನೆ, ನಲ್ಲ ಊರು ನಲ್ಲೂರು ಅಂತ. ನಲ್ಲ ಅಂದರೆ ಒಳ್ಳೆ ಊರು ಅನ್ನೋ ಮಾತಿದೆ ಇಲ್ಲಿ. ಆ ಕಾರಣದಿಂದಾಗಿ ಈ ಊರಿನ ಹೆಸರು ಇಷ್ಟು ಚೆನ್ನಾಗಿ ಬೆಳ್ಕೊಂಬಂದಿದೆ. ಅದರ ಮಧ್ಯದಲ್ಲಿ ನೀವು ಹೇಳುವಾಗ ಎಲ್ಲೋ ಒಂದು ಕಡೆ ಕಸ ಇದೆ, ಒಂದು ಭಾಗ ಹೌದು ಕೂಡ, ಅದನ್ನು ಒಪ್ತಕ್ಕದ್ದೇ ಇವತ್ತಿನ ಪರಿಸ್ಥಿತಿ ಕೂಡ ಹೌದು. ಆದರೆ ಮಾಡಲಿಕ್ಕೆ ಮನಸ್ಸಿದ್ದರೆ ಮಾರ್ಗ ಇದೆ ಅನ್ನೋದಕ್ಕೆ ನಾವು ತೊಡಗಿಸಿಕೊಂಡಿರೋದೇ ಕಾರಣ. ಇವತ್ತೇನಾದರೂ ಈ ಶಾಲೆಯ ಈ ಚಂದ ಇದೆ, ಇಷ್ಟು ಒಳ್ಳೆಯದಾಗಿದೆ ಅಂತ ಹೇಳಿದರೆ ಇಲ್ಲಿ ಪುಟಾಣಿಗಳಿಂದಲೇ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿರೋದು. ಯಾವಾಗ ಅದು ಸಾಧ್ಯ, ಈ ಸ್ವಚ್ಛತೆ ಅನ್ನೋದು ಎಲ್ಲಿ ಸಾಧ್ಯ ಅಂತ ನಾನು ಗಮನಿಸಿದ್ದಂದರೆ, ಪುಟಾಣಿ ಮಕ್ಕಳಿಂದ ಹುಟ್ಟಾಕಿದರೆ ಅದು ಮನೆಗೆ ತಲುಪತ್ತೆ, ಮನೆಯವರಲ್ಲಿ ಆ ಅವೇರ್ನೆಸ್ ಕ್ರಿಯೇಟ್ ಆದರೆ ಗ್ರಾಮಕ್ಕೆ ತಲುಪತ್ತೆ ಅನ್ನೋ ಆಸೆ ಇಟ್ಕೊಂಡು ನಾವು ಈ ಶಾಲೆಯನ್ನು, ಅದು ಎಲ್ಲ ಈ ಊರಿನವರ ಸಹಕಾರದಲ್ಲೇ ಮಾಡಿರೋದು. ಇವತ್ತು ನಿಮಗೆ ಈ ಮೈದಾನದಲ್ಲಿ ಎಲ್ಲೋದ್ರೂ ಒಂದು ಸಣ್ಣ ತುಂಡು ಕಸ ಕೂಡ ಸಿಕ್ಕೋದಿಲ್ಲ. ಅದು ಯಾಕೆ ಸಾಧ್ಯ ಅಂತ ಕೇಳಿದರೆ ಶಿಕ್ಷಕರು ಮತ್ತು ಊರಿನವರು, SDMC ಅವರು, ಇವರೆಲ್ಲರ ಸಹಕಾರ ಇದಕ್ಕೆ ಕಾರಣ. ಮೊದಲನೇದಾಗಿ ನಾವು ಮಾಡ್ತಾ ಇರೋದು ಏನು ಕೇಳಿದರೆ, ಮಗುವಿಗೆ ಆ ಕಸ ಯಾಕೆ ಹಾಕಬಾರ್ದು ಅನ್ನೋದನ್ನ ಹೇಳಿಕೊಡೋದು, ಕಸದಿಂದ ಆಗುವ ತೊಂದರೆ ಏನು ಅನ್ನೋದನ್ನ ಮನವರಿಕೆ ಮಾಡೋದು. ಇದರ ನಂತರ ಇನ್ ಕೇಸ್ ಇನ್ನೂ ಕಸ ಬೀಳತ್ತೆ ಅಂತಾದರೆ ಆ ಕಸವನ್ನು ಹೇಗೆ ವಿಲೇವಾರಿ ಮಾಡಬೇಕು, ಆ ಜಾಗೃತಿಯನ್ನು ಮಗುವಲ್ಲಿ ಮೂಡಿಸೋದು. ಅಲ್ಲಿ ಒಂದು ಕಡೆ ನಾವು ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ, ಈ ಕಲ್ಪನೆಯನ್ನು ಎಳೆ ಮಕ್ಕಳ ಮನಸ್ಸಲ್ಲಿ ಮೂಡಿಸಿದ್ವಿ ಅಂದರೆ ಫ್ಯೂಚರಲ್ಲಿ ಇದು ಒಂದಿಷ್ಟು ಈ ರೀತಿಯ ಕಸದಿಂದ ಆಗುವ ತೊಂದರೆಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಅಂತೇಳಿ ನಾನು ಗಮನಿಸಿದೆ.
ಒಂದು ಶಾಲೆಯಲ್ಲಿ ಹೇಳುವುದಾದ್ರೆ ನೀವು ಒಳ್ಳೆ ರೀತಿಯಲ್ಲಿ ಹೇಳಿದ್ರಿ, ಅದೇ ರೀತಿ ತಮ್ಮ ಸಂಸ್ಥೆ ಕೂಡ ಮಾದರಿಯಾಗಿದೆ. ಈಗ ನೀವು ಸಾರ್ವಜನಿಕವಾಗಿ ಹೇಳುವುದಾದ್ರೆ ಏನು ಹೇಳ್ತೀರಾ ಸರ್?
ಸಾರ್ವಜನಿಕವಾಗಿ ನಾನು ಹೇಳಲಿಕ್ಕೆ ಹೊರಟಿರೋದು, ಯಾರೋ ಬಂದು ಕಸ ಹಾಕಿದ್ರು, ಯಾರೋ ಬಂದು ಕಸ ಹಾಕ್ತಾರೆ, ಇದೆಲ್ಲದಕ್ಕಿಂತ ಮೊದಲಾಗಿ ನಾನು ಕಸ ಹಾಕೋದು ಬಾರ್ದು. ಫಸ್ಟ್ ನನ್ನ ಮನೆಯ ಕಸವನ್ನು ನಾನು ಹೇಗೆ ವಿಲೇವಾರಿ ಮಾಡ್ತಾ ಇದ್ದೀನಿ, ಆ ಕಸವನ್ನು ನನ್ನ ಮನೆಯಲ್ಲಿ ಉತ್ಪತ್ತಿಯಾಗುವ ಕಸದ ಮಟ್ಟವನ್ನು, ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ನನ್ನದೇನು ಪ್ರಯತ್ನಗಳನ್ನ ಸಾಗಿದೆ ಒಂದು. ಎರಡನೇದಾಗಿ, ಬೇರೆಯವ್ರು ಬಂದು ನಮ್ಮ ಊರಿಗೆ ಕಸ ಹಾಕ್ತಾರೆ ಅಂತಾದರೆ ನಮ್ಮೂರಿನಿಂದ ಒಂದು ಬೇರೆಯವ್ರು ಬಂದು ಮರ ಕಡ್ಕೊಂಡು ಹೋಗ್ತಾರೋ ಅಥವಾ ನಮ್ಮ ಜಾಗವನ್ನು ನಮ್ಮೂರಿಂದ ಜಾಗ ಯಾರೋ ಲಪಟಾಯಿಸ್ತಾರೆ ಅಂದ್ರೆ ಊರಿನವ್ರು ಸುಮ್ಮನೆ ಕೂತ್ಕೊಳ್ತೀವಾ? ಇಲ್ಲ ಅಲ್ವಾ? ಆ ಕಾರಣಕ್ಕಾಗಿ ನನ್ನನ್ನು ಸೇರಿ, ನಾನು ಈ ಊರಿನ ಒಬ್ಬ ಪ್ರಜೆಯಾಗಿದ್ದೀನಿ, ಈಗ ನನ್ನ ಮನೆ ಇದೇ ನಲ್ಲೂರಿನಲ್ಲಿರೋದು. ನಾವೆಲ್ಲ ಒಟ್ಟಾಗಿ ಯಾರು ಹಾಕ್ತಾರೆ, 4 ದಿನ ಬೆನ್ನಿಡಿವ, ಯಾಕೆ ಹಾಕ್ತಾನೆ, ಯಾಕಾಗಿ ಅಲ್ಲಿ ಕಸ ಹಾಕ್ತಾ ಇದ್ದಾನೆ ಅಂದರೆ ಕಸ ಇರೋದ್ರಿಂದ ಕಸ ಹಾಕ್ತಾ ಇದ್ದಾನೆ. ಆ ಕಸ ಇಲ್ದಿದ್ದಾಗ ಒಮ್ಮೆ ಮಾಡಿ ಮತ್ತೊಮ್ಮೆ ಹಾಕಿದರೆ ನಾವು ಅದನ್ನು ಬೆನ್ನಿಡಿವಲ್ವ? ಇದರಲ್ಲಿ ನಾವೆಲ್ಲರೂ ಪಾಲುದಾರಿಕೆ ಪಡೆದಾಗ ಮಾತ್ರ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ. ಹಾಕ್ತಾರೆ ಇರ್ತದೆ, ಹಾಕ್ತಾರೆ ಇರ್ತದೆ ಅಂದರೆ ಅಲ್ಲಿ ಹುಟ್ಟಿದ ಸೊಳ್ಳೆಯಿಂದ ಅವನಿಗೆ ತೊಂದರೆ ಆಗೋದಿಲ್ಲ, ಬಿಜಾಪುರ ಧಾರವಾಡಕ್ಕೂ ಸೊಳ್ಳೆ ಹೋಗೋದಿಲ್ಲ, ನಮ್ಮೂರಿಗೆ ತೊಂದರೆ ಆಗ್ತದೆ. ಇದನ್ನು ನಾವು ಮೊದಲು ಮನಗಾಣಬೇಕು ಅಂತ ನನ್ನ ಆಸೆ.
ಇದಾಗಿತ್ತು ಸ್ವಚ್ಛ ಕಾರ್ಕಳ ಅಭಿಯಾನದಡಿ ಪಂಚಾಯತ್ ರೌಂಡ್ ಅಪ್ ಇದರ ನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಚಿಕೆ. ಇನ್ನಾದರೂ ಇಲ್ಲಿ ಎಲ್ಲೆಂದರಲ್ಲಿ ಕಸ ಬಿಸಾಡುವವರ ವಿರುದ್ಧ ಸ್ವಚ್ಛತೆಯ ಬಗ್ಗೆ ಸ್ಥಳೀಯ ಆಡಳಿತ ವ್ಯವಸ್ಥೆ ಕಾನೂನಿನ ನೆಲೆಗಟ್ಟಿನಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ News Karkala.